ಕಾಂಗ್ರೆಸ್ ಗ್ಯಾರಂಟಿಗಳನ್ನ ಬಿಜೆಪಿ ಟೀಕೆ ಮಾಡ್ತಿದ್ರು, ಗ್ಯಾರಂಟಿಗಳಿಂದ ರಾಜ್ಯ ದಿವಾಳಿ ಆಗತ್ತೆ ಅಂತ ಹೇಳಿದ್ರು. ವಿರೋಧ ಮಾಡಿದವರಿಗೆ ಉಪಯೋಗ ಮಾಡಿಕೊಳ್ತಿದ್ದಾರೆ. ಅಂದ್ರೆ ಯಾರೆಲ್ಲ ವಿರೋಧವನ್ನ ಮಾಡ್ತಾ ಇದ್ರಲ್ಲ ಅವರೇ ಇದನ್ನ ಈಗ ಉಪಯೋಗಿಸ್ಕೊಳ್ತಾ ಇದ್ದಾರೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆತ್ಮಸಾಕ್ಷಿ ಇದ್ರೆ ಹೇಳಲಿ ಅಂತೇಳಿ ಬಿಜೆಪಿಗೆ lakshmi hebbalkar ಸವಾಲನ್ನ ಹಾಕಿರುವಂಥದ್ದು. ಕಾಂಗ್ರೆಸ್ ಗ್ಯಾರಂಟಿಗಳನ್ನ ಬಿಜೆಪಿಯವರು ಟೀಕೆ ಮಾಡ್ತಾ ಇದ್ರು, ಗ್ಯಾರಂಟಿಗಳಿಂದ ರಾಜ್ಯ ದಿವಾಳಿ ಆಗತ್ತೆ ಅನ್ನುವಂಥ ಸ್ಟೇಟ್ಮೆಂಟ್ಗಳು ಕೂಡ ಬರ್ತಾ ಇತ್ತು. ವಿರೋಧ ಮಾಡಿದವರಿಗೆ, ಅಂದ್ರೆ ಯಾರೆಲ್ಲ ವಿರೋಧ ಮಾಡಿದವರಲ್ಲ ಈಗ ಅದನ್ನ ಈ ಒಂದು ಯೋಜನೆಗಳನ್ನು ಉಪಯೋಗ ಮಾಡ್ತಿದ್ದಾರೆ, ಬೇಕಾದ್ರೆ ತಾಕತ್ತಿದ್ರೆ ಅದರ ಬಗ್ಗೆ ಮಾತಾಡಲಿ ಅಂತೇಳಿ ಸವಾಲನ್ನು ಹಾಕಿದ್ರು.
ಈ ಗ್ಯಾರಂಟಿಗಳನ್ನ ಬಹಳಷ್ಟು ಟೀಕೆ ಟಿಪ್ಪಣಿಯನ್ನ ಬಿಜೆಪಿಯವರು ಮಾಡಿದ್ರು. ಬಹಳಷ್ಟು ಜನ ನಾಯಕರು ಹೇಳಿದ್ರು, ರಾಜ್ಯ ದಿವಾಳಿ ಹೇಳುತ್ತೆ, ಗ್ಯಾರಂಟಿಯನ್ನ ಇವರು ಅನುಷ್ಠಾನಗೊಳಿಸೋದಿಲ್ಲ, ಬರೀ ಇಲೆಕ್ಷನ್ಗೋಸ್ಕರ ಅಷ್ಟೇ ಗ್ಯಾರಂಟಿ ಭಾಷಣ ಮಾಡ್ತಾರೆ ಸಿದ್ದರಾಮಯ್ಯನವರು ಅಂತ. ಆದ್ರೆ ಈ ವೇದಿಕೆ ಮುಖಾಂತರ ಈ ಗ್ಯಾರಂಟಿಗಳನ್ನ ವಿರೋಧ ಮಾಡಿದಂಥವ್ರಿಗೆ ನಾನು ಕೇಳ್ತೀನಿ, ನೀವು ವಿರೋಧ ಮಾಡಿದ್ರಿ, ಆದ್ರೆ ಅದರ ಉಪಯೋಗವನ್ನ ತಾವು ಕೂಡ ಮಾಡ್ಕೊಳ್ತಾ ಇದ್ದೀರಾ ಇಲ್ಲ ಅನ್ನೋದನ್ನ ತಮ್ಮ ಆತ್ಮವನ್ನ ತಮ್ಮ ಆತ್ಮಸಾಕ್ಷಿಯಿಂದ ಹೇಳಬೇಕು ಅನ್ನುವಂಥ ಒಂದು ಸವಾಲನ್ನ ನಾನು ಕೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ ಕುಳಿತಂತ ಎಲ್ಲ ನನ್ನ ತಾಯಂದ್ರು, ಅಣ್ಣ ತಮ್ಮಂದರು, ತಮ್ಮೆಲ್ಲ ಕುಟುಂಬಕ್ಕೆ, ನಾವೆಲ್ಲ ಮಧ್ಯಮ ವರ್ಗದಿಂದ ಬಂದಂಥವ್ರು, ರೈತಾಪಿ ವರ್ಗದವರು. ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಬಂದಾಗ್ನಿಂದ ಸ್ವಲ್ಪ ಆದ್ರೂ ಸ್ವಲ್ಪ ನಮ್ಮ ಕುಟುಂಬದ ನಿರ್ವಹಣೆಗೆ ಮಹಿಳೆಯರಿಗೆ ಅನುಕೂಲ ಆಗಿದೆಯೋ ಇಲ್ಲೋ ಹೇಳಿ. ಆಗಿದ್ರೆ ಕೈ ಎತ್ತಿ ಆಗಿದೆ ಅಂತ ಹೇಳಿ. ನಿಮ್ಗೆಲ್ಲರಿಗೂ ನನ್ನ ಕಡೆಯಿಂದ ಕೈ ಮುಗಿದು ನಮಸ್ಕಾರ. ಎಂತ ಸ್ವಾಭಿಮಾನದಿಂದ ಕೈ ಎತ್ತಿ ಹೇಳ್ತಾ ಇದ್ದೀರಾ ನೋಡಿ, ಇದು ಸ್ವಾಭಿಮಾನ. ಈ ಸ್ವಾಭಿಮಾನ, ಈ ಗೌರವ, ಈ ಆತ್ಮನಿರ್ಭರತೆ, ಮಹಿಳೆಯನ್ನ ಆರ್ಥಿಕವಾಗಿ ಸಬಲೀಕರಣ ಮಾಡಬೇಕು ಅಂತ ಹೇಳಿ ನಾವು ಗೃಹಲಕ್ಷ್ಮಿ ಯೋಜನೆಯನ್ನ ತೆಗೆದುಕೊಂಡು ಬಂದ್ವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.